ಸಿಕ್ಕಾಪಟ್ಟೆ ಖುಷಿ ಅಣ್ಣ. ಫಸ್ಟ್ಗೆ ಅಣ್ಣ ನಮ್ಗೆ ಮನ್ಸಿನ ತಕ್ಕ ಹಬ್ಬ ಮಾಡಿ ಪ್ರೈಸ್ ನಾಲ್ಕು ಮಂದಿ ಅಭಿಮಾನಿಗಳು ಹೇಳ್ದಂಗ ಹಬ್ಬ ಮಾಡಿದಂದ್ರೆ ಬ್ಯಾಡಿಗೆ ಹಬ್ಬ ಅಣ್ಣ.
ಹಬ್ಬ ಮಾಡ್ಬೇಕಂದ್ರೆ ಇನ್ನೊಂದು ಎಲ್ಲರೂ ನಿಯತ್ತಿಂದ ಹಬ್ಬ ಮಾಡಲಿ, ಪ್ರೈಸ್ ಹೊಡ್ಕರ್ಲಿ. ಪ್ರತಿಯೊಬ್ಬರ ಮನೆಯೊಳಗೂ ಇವಾಗ ಜಾಬ್ ಮಾಡ್ರಿಲ್ಲ, ಪ್ರತಿಯೊಬ್ಬರ ಮನ್ಯಾಗೂ ರೈತರ ಮಕ್ಳು ಅದಾರ. ಒಳ್ಳೆ ಕ್ರೀಡೆ ಬೆಳೆಸ್ರಿ, ಇದು ನಮ್ಮ ಹಳ್ಳಿ ಕ್ರೀಡೆ, ಇದನ್ನು ಉಳಿಸ್ರಿ ಎಲ್ಲರೂ. ಹ್ಯಾವಪ್ಪ ಅಂತ
ಒಂಥರ ಬ್ಯಾಸರ ಆಗಿತ್ತಣ್ಣ ಅದು. ನಮ್ಗೆ ಎಲ್ಲಿ ನಮ್ಮ ಊರಾಗ ತಲೆ ಹತ್ಕೊಂಡು ಅಡ್ಡಾಡ್ದಂಗೆ ಆಗಿತ್ತು. ಈಗ ಏನು ಈ ಹೋರಿ ತಂದು ನಾವು ಹಬ್ಬ ಮಾಡಿದ್ವಿ ಅಣ್ಣ, ನಾವು ಹೊರಗಿನ ಜನಕ್ಕೆ ನಾಲ್ಕು ಮಂದಿ ಗೊತ್ತಾದ್ವಿ ಅಣ್ಣ. ಬಕಾಸುರ ಫಸ್ಟ್ ಹೋತ್ನಳ್ಳಿ ಏನಂದ್ರೆ ಯಾರಿಗೆ ಗೊತ್ತಿಲ್ಲ. APMC ಹಬ್ಬ ಮಾಡಿದ್ವಿ ಅಣ್ಣ. ಇವಾಗ ಒಂದು 4 ವರ್ಷದಿಂದ ಹಾನಗಲ್ APMC ಅಣ್ಣ ಟಾಪ್ ಹಬ್ಬ ಅಣ್ಣ ಅದು. ಈ 8ನೇ ವರ್ಷದ ಹುಟ್ಟಹಬ್ಬನ ಒಂದು ಒಳ್ಳೆ ರೀತಿಯಿಂದ ಮಾಡೋಣ. ನಾಲ್ಕು ಮಂದಿಗೆ ಏನಾರ ನಾವು ಮಾಡಿದ್ದು ಉಪಕಾರ ಆಗ್ಬೇಕು. ಈ ಶಾಲೆ ಮಕ್ಕಳಿಗೆ ಇದು ನೋಟ್ಸ್ ಕೊಡ್ಸೋದಾಗ್ಲಿ, ಇದು ಬ್ಲಡ್ ಕ್ಯಾಂಪಿಂದಾಗಲಿ. ಈಗ 15ರಿಂದ 20 ಮಂದಿ ಟ್ಯಾಟೋ ಹಾಕಿಸ್ಯಾಣ ಅಣ್ಣ. ತಂದೆ ತಾಯಿ ಹೆಸರು ಹಾಕಿಸ್ಯಂತಾರೆ ಇಲ್ಲ ಗೊತ್ತಿಲ್ಲ ಅಣ್ಣ. ಆ ಹೋರಿ ಹೆಸರು ಹಚ್ಚಿ ಮಾತ್ರ ಅಷ್ಟು ಮಂದಿ ಅಂತ. ಪ್ರತಿಯೊಂದು ಊರಾಗ ಜಾತ್ರೆಗೆ ಆತು, ಅವ್ರವ್ರ ದೀಪಾವಳಿ ಹಬ್ಬಕ್ಕಾತು, ಒಂದು ಯಾವ್ದೇ ಆತ ಬ್ಯಾನರ್ ಸಿಕ್ಕಾಪಟ್ಟೆ ಅಂತಲೇ ಬ್ಯಾನರ್ ಹಾಕ್ಸ್ಯಾರ ಅಣ್ಣ. ಅವರು ಅಭಿಮಾನ ಸಿಕ್ಕಾಪಟ್ಟೆ ಜನ ಸುಮಾರು.
ಕೆಂಚಳ್ಳಿಯರು, ನಮ್ಮ ಬೀಗರು ಅವರು ಇದಕ್ಕೆ ಕೊಂಬು ಕಾಲು ವಾಷಿಂಗ್ ಮಾಡಿ ಆಮೇಲೆ ಇದ್ರ ಹಬ್ಬ ಮಾಡಿದ್ವಿ ನಾವು.
ನನ್ನ ಹೆಸರು ಅಂತ ಸಂಜೀವಣ್ಣ, ಊರಿ ಹೆಸರು ಬಂದು ಬಕಾಸುರ ಅಂತ. ಈಗ ಶಿಗ್ಗಾಂವ್ ತಾಲೂಕು ಹೋತ್ನಳ್ಳಿ ಅಣ್ಣ ಹೋರಿ. ಈ ಹೋರಿ ತರಕ್ಕೆ ಮುಂಚೆ ನಮ್ಮ ಹತ್ರ ಹೋರಿ ಇದ್ದಿದ್ದಿಲ್ಲ ಅಣ್ಣ. ಯಾವ ನಮ್ಮೂರ ಹಬ್ಬ ಮಾಡಿಂತ್ರ ನಮ್ಮೂರ ಹಬ್ಬಕ್ಕೆ ಒಂದು ಎರಡು ಹೋರಿ ತಂದಿದ್ವಿ ಅಣ್ಣ ನಾವು. ಎರಡು ಹೋರಿ ತಂದ್ರೆ ವರ್ಷ ವರ್ಷ ಹೋರಿ ತರ್ತಿದ್ವಿ. ಈಗ 7 ವರ್ಷದಿಂದ ಒಂದು ಹೋರಿ ತಂದಾಗ ಬ್ಲ್ಯಾಕ್ ಕಲರ್ ಹೋರಿ ಹರ್ಷಿ ಅಂತ ಅಣ್ಣ. ಹರ್ಷಿ ಅಣಿತ್ರ ನಮ್ಮೂರಾಗ ಭಾಳ ಅಸಹ್ಯ ಆತಣ್ಣ ನಮ್ಗೆ. ನಾವು ತಂದಿದ್ದು ಒಂದು ಊರಿನೂ ಪಾಸ್ ಆಗೋಲು, ಹಿಂಗೆ ಹರ್ಷಿ ಅಂತ ಹೋದ್ರಿ ಹೆಂಗೆ ಅಂತ. ಅವಾಗ ನಾವು ಅಣ್ಣ ಹೋರಿ ಹುಡ್ಕಾಕಂತ ಕೆರ್ಮತ್ತಳ್ಳಿಯಾಗ ಒಬ್ಬ ಶೇಖಣ್ಣ ಅಂತ ಅದನ. ಶೇಖಣ್ಣ ಅಂತ ರಾಷ್ಟ್ರ ಹೋರಿ ಅವಣ. ರಾಷ್ಟ್ರ ಹೋರಿ ಅವನ್ನ ಪತ್ತೆ ಹಚ್ಚಿ ಅವ ನಮ್ಮನ್ನ ಎಲ್ಲ ಕಡೆನೂ ಕರ್ಕೊಂಡು ಹೋರಿ ತೋರ್ಸೋಣ. ಹೋರಿ ತೋರಿಸಿ ಯಾವ ಹೋರಿ ನೋಡಿದ್ವಿ ಯಾವ ಮನುಷ್ಯ ಬರಲಿಲ್ಲ. ಕಡೆಗೆ ಶೇಖಣ್ಣ ಯಾವ್ದು ಬೇಡಪ್ಪ, ಹಿಂಗ ಹಾವೇರಾಗ ಒಂದು ಹೋರಿ ಐತಿ ಮದಕರಿ, ನಮ್ದು ಹೋರಿ ಚೆನ್ನಾಗಿ ಹಬ್ಬ ಮಾಡ್ತೈತಿ, ಆ ಹೋರಿನ ತಗೊಳ್ಳೋಣ ಅಂತ ಅಲ್ಲಿಂತ್ರ ಈ ಹೋರಿ ತೊಗೊಂಡಿದ್ದ. ನಮ್ಮ ಹತ್ರ ತೊಗೊಂಡಾಗಣ ಫುಲ್ ಗಡ್ಡುಣ ಅಣ್ಣ, ಅದು ಕೊಂಬು ಫುಲ್ ಗಡ್ಡುಣ ಇತ್ತು. ಗಡ್ಡುಣ ಇದ್ದಿದ್ದು ಹೋರಿ ತಗೊಂಬಂದ್ವಿ ಅಣ್ಣ. ತೊಗೊಂಬಂದು ಫಸ್ಟಿಗೆ ಮದಕರಿ ಅಂತ ಇತ್ತು ಅದ್ರ ಹೆಸರು. ಇಲ್ಲಿ ತಂದು ನಾವು ಬಕಾಸುರ ಅಂತ ಮಾಡಿದ್ವಿ. ಬಕಾಸುರ ಅನ್ನೋಕೆ ಕಾರಣ ಏನಂದ್ರೆ ನಮ್ಮ ಒಬ್ಬ ಅಣ್ಣ ಪ್ರವೀಣ ಅಂತ ಇದ್ದಣ್ಣ. ಹೋರಿ ಮೇಲೆ ಆಸೆ ಅಂದ್ರೆ ಭಾಳ ಅಣ್ಣ. ಒಬ್ಬನ ತಂದಿಲ್ಲ ಅಣ್ಣ. ಈಗ ಹುಡ್ರು ಎಷ್ಟು ಜನ ಇರ್ತಾರೆ ನೋಡು, ಅಷ್ಟು ಮಂದಿ ಕೂಡಿ ಹೋರಿ ತಂದ್ವಿ. ಅವಂಗ ಹೋರಿ ಹಬ್ಬದ ಬಗ್ಗೆ ಭಾಳ ಅಂದ್ರೆ ಭಾಳ ಹುಚ್ಚಿತ್ತಣ್ಣ. ಅವ್ನು ತೀರ್ಕೊಂಡ. ಅವನೇನು ಇಟ್ಟಿದ ಹೆಸರು ಬಕಾಸುರ ಅಂತಣ್ಣ. ಇದು ಹಿಂಗ ಬಕಾಸುರ ಅಂತಂದು ಎಲ್ಲ ಹಬ್ಬ ಚೆನ್ನಾಗಿ ಮಾಡಾಕತ್ತಾನ. ಗಡ್ಡುಣ ಒಂದಿತ್ತು, 3 ವರ್ಷ ಗಡ್ಡುಣ ಆಗಿದ್ದಾಗ ಟಾಪ್ ಹಬ್ಬ ಮಾಡೈತಣ್ಣ. ಫಸ್ಟಿಗೆ ಹೋರಿ ಹಬ್ಬದಾಗ ಬಲಕ್ ಬರೋ ಕಾರಣ ಅಂದ್ರೆ ನಮ್ಮ ಬಕಾಸುರ ಅಣ್ಣ. ಫಸ್ಟಿಗೆ ಮಿಡ್ಲು ನಡುವೆ ಎಲ್ಲ ಹೊಡೆದ ಹಬ್ಬ ಮಾಡೈತಿ. ಬ್ಯಾಡಗಿ ಹಬ್ಬ, ಬ್ಯಾಡಗಿ ಹಬ್ಬದಾಗ ಬಲಕ್ ಬಂದೈತಣ್ಣ. ಯಾವ ಹಬ್ಬನೂ ಫಸ್ಟ್ ಬಲಕ್ ಮಾಡಿದ್ದಿಲ್ಲ. ಬ್ಯಾಡಗಿ ಹಬ್ಬದಾಗ ಟಾಪ್ ಹಬ್ಬಣ. 5 ರೌಂಡ್ ಬಿಟ್ಟಿದ್ವಿ ಬ್ಯಾಡಗಿ ಹಬ್ಬದಾಗ, ಬಲಕ್ ಬಂತಣ್ಣ. ಬಲಕ್ ತಂದು ಅವಾಗ ಪ್ರೈಸ್ ಅಂದ್ರೆ ಚಿಕ್ಕಪುಟ್ಟ ಪ್ರೈಸ್ ಅಣ್ಣ. ಅವಾಗ ಇವಾಗ್ಲಂಗ 3-4 ಗಾಡಿ ಬೈಕ್ ಎಲ್ಲ ಇಡ್ತಿದ್ದಿಲ್ಲ ಅಣ್ಣ. ಅವಾಗ ಬಂಪರ್ ಬಹುಮಾನ ಒಂದು ಬೈಕ್, ಫಸ್ಟ್ ಬಹುಮಾನ ಫ್ರಿಜ್ಜು, ಈ ಥರ ಎಲ್ಲ ಇಡ್ತಿದ್ವಣ್ಣ. ಬ್ಯಾಡಗಿ ಹಬ್ಬದಾಗ ನಮ್ಗೆ ಫ್ರಿಜ್ ಆತಣ್ಣ. ಅವತ್ತು ಭಾಳ ಖುಷಿ ಅಂತ ಹಬ್ಬ ಆತಣ್ಣ ಬ್ಯಾಡಗಿ ಹಬ್ಬ. ಅಲ್ಲಿಂತ್ರ ಮೆಳ್ಳಾಗಟ್ಟಿ ಹಬ್ಬ ಒಂದು ಭಾರಿ ಟಾಪ್ ಹಬ್ಬ ಅಣ್ಣ ಅದು. ಅವತ್ತು ಏನು ಮಾಡೋದು, ಆ ಕಾಡ ಸರಿ ಇದ್ದಿದ್ದಿಲ್ಲ ಅಣ್ಣ. 3 ರೌಂಡ್ ಬಿಟ್ವಿ, 4ನೇ ರೌಂಡ್ ಆ ಕಾಡ ಸರಿ ಪಿಪಿ ಕೋಲ್ ಮುರ್ಕೊಂಡು ಹೋಗ್ತಾನ. ಅಲ್ಲಿ ಏನು ಪ್ರೈಸ್ಗೆ ಆಸೆ ಪಡಲಿಲ್ಲ, ನ್ಯಾಯ ಆತಣ. ಬಂದ್ವಿ. ಬಂದಿಂತ್ರ ಹಂಗ ಸುಮಾರು ಹಬ್ಬ ಮಾಡ್ಕೊಂತ ಬಂದ್ವಿ ಅಣ್ಣ. ಅಲ್ಲಿಂತ್ರ ನಮ್ಗೆ ಟಾಪ್ ಹಬ್ಬ ಅನ್ಸಿದ್ದು ಕುಂದೂರು ಹಬ್ಬ ಅಣ್ಣ. ಕುಂದೂರು ಹಬ್ಬದಾಗ ಫಸ್ಟಿಗೆ ನಾವು ಹೋರಿ ಬಿಟ್ಟಾಗ ಎಡಕ್ ಬಂತಣ್ಣ. ಸೊ ಎಡಕ್ ಬಂದಿಂತ್ರ ಹೋರಿ ಅಗ್ದಿ ಟಾಪ್ 2ನೇ ರೌಂಡು 3ನೇ ರೌಂಡು ಟಾಪಾಗಿ ಬಲ್ಕ್ ಬಂತಣ್ಣ. ಲಾಸ್ಟಿಗೆ 3ನೇ ರೌಂಡ್ ಏನಿಲ್ಲ, ಎಂಡಿಗೆ ಹೋರಿ ಬಿತ್ತಣ್ಣ. ಸೊ ಬ್ಯಾಲೆನ್ಸ್ ಹಿಡ್ದಾಗೆಲ್ಲ ಎಂಡಿಗೆ ಹೋರಿ ಬಿದ್ದಿದ್ದಣ್ಣ. ಅದಂದ್ರೆ ಟಾಪ್ ಹಬ್ಬ ಅಣ್ಣ ನಮ್ಗೆ ಕುಂದೂರು ಹಬ್ಬ. ಅಲ್ಲಿಂತ್ರ ಹೋರಿ ಅವಾಗ ಕುಂದೂರು ಹಬ್ಬದಾಗ ಬಿತ್ತು ನೋಡೋಣ. ಅಲ್ಲಿಂತ್ರ ಹೋರಿಗೆ ನೋವು ಸ್ಟಾರ್ಟ್ ಆತಣ್ಣ. ಅದು ಮೊದಲೇ ಹಿಂದಲ್ ಚಪ್ಪಿ ಸರಿ ಇಲ್ಲ. ಅದು ರಾಷ್ಟ್ರ ಹತ್ರ ಇದ್ದಾಗ ಅದ್ರದ್ದೊಂದು ಟೇಲ್ರಿ ಹೊಡೆದು ಚಪ್ಪಿ ಸರಿದಿತ್ತಣ್ಣ. ಅದು ಮೂರ ಕಾಲ ಅಣ್ಣ, ಹಿಂದಲ್ ಕಾಲ ಒಂದು ಎಳದ್ ಹಾಕ್ತೈತಣ್ಣ. ಅದು ಮೂರ ಕಾಲಿಂದ ಅಲ್ಲಿಂತ್ರ ಮುಂದೆ ನೋವು ಸ್ಟಾರ್ಟ್ ಆಗಿದ್ದು. ಅಲ್ಲಿಂತ್ರ ಗಡ್ಡುಣ ಅಂದಣ. ಗಡ್ಡುಣ ಅಂತಂದ್ರೆ ಸುತ್ತಮುತ್ತ ಎಲ್ಲ ಕಡೆಂತ್ರ ಔಷಧಿ ಹಾಕ್ಸಿದ್ವಿ ಅಣ್ಣ. ಎಲ್ಲಿ ಔಷಧಿ ಹಾಕ್ಸಿದ್ರು ಹೋರಿ ಕೊಂಬ ಮಾಯ್ಲಿಲ್ಲ, ಮಾಯ್ಲಿಲ್ಲ. ಕಡೆಗೆ ನಮ್ಮ ಮಾವಾರ ಅದಾರಣ್ಣ, ನಮ್ಮ ಮಾವಾರ ಬೆಂಚಳಿಯವ್ರು ಅಲ್ಲಿ ಕರ್ಕೊಂಡು ಹೋಗೋಣ ಔಷಧಿ ಹಾಕ್ಸಿದ್ವಿ. ಇಡೀ 6 ತಿಂಗಳು ಔಷಧಿ ಹಾಕಿದ್ರಣ್ಣ. ಅವಾಗ ಗಡ್ಡುನೆಲ್ಲ ಮಾಯ್ತಣ. ಅವಾಗ ಹೋರಿಗೆ ಏಜ್ ಹಾಕ್ಯಂತ ಬಂತಣ್ಣ. ಮೊದ್ಲಿನ ಇದ್ದಿದ್ದು ಸ್ಪೀಡು ಈಗ ಸ್ಪೀಡ್ ಬರ್ತೈತಣ್ಣ. ಆ ಕಡೆದಾಗ ಆಚೆ ಕಡೆ ಹೊಳ್ಳಿ ಕಂಟ್ರೋಲ್ ಮಾಡೋದಾಗಲ್ಲ ಅಣ್ಣ. ಸ್ಪೀಡ್ ಬಂದು ಸ್ಪೀಡ್ನಾಗ ಕಂಟ್ರೋಲ್ ಮಾಡೋದಾಗಲ್ಲ, ಬೀಳಾಕ ಸ್ಟಾರ್ಟ್ ಮಾಡ್ತಾಣ. ಅವಾಗ 2 ಹಬ್ಬ ಮಾಡಿದ್ವಿ ನಾವು ಅಂತ ನಮಗೆ ಹೇಳ್ಕೊಳಂಗೆ ಬರಲ್ಲ. ಹೋರಿಗೆ ಏಜ್ ಆತು, ಬೀಳಾಕೆಲ್ಲ ಊರು ಸ್ಟಾರ್ಟ್ ಮಾಡ್ತಾ. ಅವಾಗ ನಮ್ಗೆ ಸಮಸ್ಯೆ, ಯಾಕಪ್ಪ ಅವು ಸಾಕು, ಇಷ್ಟು ಜನ ಮಾಡಿದ್ದ ಚಂದ ಸಾಕು, ಊರಿಗೆ ವಯಸ್ಸಾಗೈತಿ, ಇರ್ಲಿ ಇವ ಆರಾಮ್ ಮನ್ಯಾಗ, ಇನ್ನೊಂದು ಊರಿಗೆ ತಂದು ಹಬ್ಬ ಮಾಡೋಣ ಅಂತ ಹಿಂಗೆ ಮಾಡಾಕತ್ತೋಣ. ಇದನ್ನ ಹೋರಿ ಅಂದ್ರಣ ನಾವು ಒಬ್ರಂತ ತಂದಿಲ್ಲಣ್ಣ. ಈಗ ನಮ್ಮ ಹುಡ್ರು ಅದಾರಣ್ಣ, ಹರೀಶ, ರಾಜು ಮಾವ, ಈಗ ಪ್ರಶಾಂತ, ಧಾರವಾಡದಾಗ ನಮ್ಮ ಮಾವ ಇನ್ನೊಬ್ಬ ಮಾಂತಪ್ಪ, ಹಿಂಗ ಸುಮಾರು ಭಾಳ ಜನ ಅದಾವಣ್ಣ. ನಾವು ಹುಡ್ರು ಅಷ್ಟ್ರು ಕೂಡಿ ಪ್ರೀತಿ ಅಂತ ತಂದಿದ್ದಣ್ಣ ಅದು ಊರಿ. ಇವತ್ತಿಗೆ ನಮ್ಮ ಮನೆಗೆ ಬಂದಣ್ಣ ಇದು 8 ವರ್ಷ ಆಯ್ತು ನೋಡೋಣ ಅದು ಊರಿ. 8 ವರ್ಷದ
ನೀವು ಹೋರಿ ತಮ್ಮಂದು ಫಸ್ಟ್ ಮಾಡಿದ ಮೊದಲನೇ ಹಬ್ಬ ಯಾವ್ದಣ್ಣ?
ನಾವು ಹೋರಿ ತಂದು ಮದ್ ಮಾಡಿದ ಬಸಾಪುರ ಹಬ್ಬ ಅಣ್ಣ.
ಹಾಂ, ಆ ಹಬ್ಬ ಯಾವ ಥರ ಖುಷಿ ಕೊಟ್ಟಿತ್ತಣ್ಣ ನಿಮ್ಗೆ?
ಬಸಾಪುರ ಅದು ಟಾಪ್ ಮಾಡೈತಣ್ಣ. ಅದು ನಮ್ಗೆ ಬಿಡಾಕ ಯಾವ ಥರ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಅಣ್ಣ. ಇನ್ನು ಬಸಾಪುರ ಹಬ್ಬದಾಗ ಯಾವ ಥರ ಬಿಡ್ಬೇಕು ಹೋರಿ ಏನು ಎಂತ. ಈ ಪಿಪಿ ಹೋರಿ ಕಟ್ಟಿದ್ದ ಇದ ಒಂದೇ ಹೋರಿ ಅಣ್ಣ. ನಾವು ಇದಕ್ಕೆ ಮೊದ್ಲು ನಮ್ಗೆ ಯಾವ ಪಿಪಿ ಹೋರಿನ ಇದ್ದಿದ್ದಿಲ್ಲ, ಆಕ್ಷನ್ ಹೋರಿ ಗಗ್ರಿ ಹೋರಿದ್ದು. ಬಸಾಪುರ ಹಬ್ಬದಾಗ ನಮ್ಮನ್ನ ಅವರೇ ಬಿಟ್ರಣ್ಣ, 5 ರೌಂಡ್ ಬಿಟ್ರ ಅವ್ರ ಹೋರಿನ. ಅವರು ಅಲ್ಲಿಂತ್ರ ನಮಗೆ ಹೋರಿ ಯಾವ ಥರ ಬಿಡ್ಬೇಕು, ಹೆಂಗ್ ಬಿಡ್ಬೇಕು, ಯಾವ ಥರ ರ್ಯಾಶ್ ಐತೆ ಇಲ್ಲ, ಅಲ್ಲೆಲ್ಲ ಭಾರಿ ಖುಷಿ ಅನಿಸ್ತಾಣ. ಅದು ಹೋರಿ ಹೆಂಗ್ ಬಿಟ್ರೆ ಭಾರಿ ಚೆನ್ನಾಗಿ ಬರೋದು. ಆಚೆ ಕಡೆ ಬಂದ್ರೆ ಯಾರಿಗೆ ಏನು ಮಾಡಲ್ಲ ಅಣ್ಣ, ರ್ಯಾಶ್ ಇದ್ದಿದ್ದಿಲ್ಲ. ಇವಾಗ ಹೆಂಗೈತಿ ನೋಡಿ, ಹಿಂಗ ಸಾಧಾರಣ ಮನ್ಯಾಗಂತೂ ಯಾರಿಗೆ ಏನೇನು ಮಾಡಲ್ಲ. ಅದು ಬಸಾಪುರ ಹಬ್ಬ ಮಾತ್ರ ಭಾಳ ಮನ್ಸಿಗೆ ಖುಷಿ ಅಣ್ಣ.
ಅಣ್ಣ, ಈ ಸ್ಟೋರಿ ತಮ್ಮಂದೆಲ್ಲ ಸೋತಿದ್ರಲ್ಲಣ್ಣ, ಈ ಹೋರಿ ಬಂದ್ಮ್ಯಾಗ ನಿಮಗೆಲ್ಲ ಅಭಿಮಾನಿಗಳೆಲ್ಲ ಯಾವ ಥರ ಖುಷಿ ಆತಣ್ಣ?
ಅಣ್ಣ ಈ ಹೋರಿ ತಂದಿಂತ್ರ ಅಂದ್ರೆ ಸಿಕ್ಕಾಪಟ್ಟೆ ಅಭಿಮಾನಿಗಳಂದ್ರ ಮೊದ್ಲಣ್ಣ ಎಲ್ಲಾ ಬತ್ತಲಿ ಹೋರಿ ತಂದು ನಾವು ನಮ್ಮೂರ ಹಬ್ಬ ಹರಿಸ್ಕೊಂಡು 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 ಒಂಥರ ಬ್ಯಾಸರ ಆಗಿತ್ತಣ್ಣ. ಅದು ನಮ್ಗೆ ಎಲ್ಲಿ ನಮ್ಮೂರಾಗ ತಲೆ ಹತ್ಕೊಂಡು ಅಡ್ಡಾಡ್ದಂಗೆ ಆಗಿತ್ತು. ಈಗ ಏನು ಈ ಹೋರಿ ತಂದು ನಾವು ಹಬ್ಬ ಮಾಡಿದ್ವಿ ಅಣ್ಣ, ನಾವು ಹೊರಗಿನ ಜನಕ್ಕೆ 4 ಮಂದಿ ಗೊತ್ತಾದ್ವಿ ಅಣ್ಣ. ಬಕಾಸುರ ಫಸ್ಟ್ ಹೋತ್ನಳ್ಳಿ ಏನಂದ್ರೆ ಯಾರಿಗೆ ಗೊತ್ತಿದ್ದಿಲ್ಲ ಅಣ್ಣ. ಹೋರಿ ತಂದು ಹಬ್ಬ ಮಾಡಿದ್ವಿ. ಈಗ ಯಾವ ಹೋತ್ನಳ್ಳಿ ಬಕಾಸುರ ಹೋತ್ನಳ್ಳಿ ಅಂತಾರಣ್ಣ. ಈಗಿನ ಡಿಮ್ಯಾಂಡ ಚೇಂಜ್ ಆಗೈತೆ ಅಣ್ಣ. ಹೋರಿ ಈಗ ನಾವು ಫಸ್ಟಿಗೆ ನಾ ಸಂಜೆ ಅಣ್ಣ ಯಾರಿಗೆ ಗೊತ್ತಿರ್ಲಿಲ್ಲ ನನ್ನ ಹೆಸರು ಏನು, ನಾವೇನು, ನಾವೆಂತ ಅಂತ. ಈಗ ನಾ ಎಲ್ಲೇ ಒಂದು ಹೊರಗಡೆ ಹೋದ್ರು ಅಣ್ಣ 4 ಮಂದಿ ನನ್ನ ಮಾತಾಡಿಸ್ತಾರ. ಅದಕ್ಕೆ ಕಾರಣ ಅಂದ್ರೆ ಅಣ್ಣ ನಮ್ಮ ಊರಣ್ಣ ಬಕಾಸುರ. ಯಾರ ಅಂದ್ರೆ ಏ ಬಕಾಸುರ ಊರಿಗೆ ಬಂದಣ್ಣ, ಇಷ್ಟು ಮರ್ಯಾದೆ ಅಣ್ಣ. ಹೊರಗೆ ಎಲ್ಲಿ ಹೋದ್ರು ನಮ್ಮನ್ನ 4 ಮಂದಿ ಗುರ್ತಿಸಿ ಮಾತಾಡಿಸ್ತಾರ ಅಂದ್ರೆ ಅದಕ್ಕೆ ಕಾರಣನ ಇದಣ್ಣ. ಇವತ್ತಿದು ಇರೋ ಕಾರಣ, ಇದ್ರ ಹೆಸರು, ಇದ್ರ ಡಿಮ್ಯಾಂಡ್ ಇದಿದ್ರ ನೋಡೋಣ.
ನೀವು ಹೋರಿ ತಮ್ಮಂದು ಫಸ್ಟ್ ಪ್ರೈಸ್ ಹೊಡೆದಾಗ ಅಭಿಮಾನಿಗಳೆಲ್ಲ ಯಾವ ಥರ ಖುಷಿ ಆಗಿತ್ತಣ್ಣ ಅವಾಗ ಫಸ್ಟಿಗೆ?
ಅಭಿಮಾನಿಗಳಣ್ಣ ಸಿಕ್ಕಾಪಟ್ಟೆ ಖುಷಿ ಅಣ್ಣ. ಫಸ್ಟ್ಗೆ ಅಣ್ಣ ನಮ್ಗೆ ಮನ್ಸಿನ ತಕ್ಕ ಹಬ್ಬ ಮಾಡಿ ಪ್ರೈಸ್ 4 ಮಂದಿ ಅಭಿಮಾನಿಗಳು ಹೇಳ್ದಂಗ ಹಬ್ಬ ಮಾಡಿದಂದ್ರೆ ಬ್ಯಾಡಗಿ ಹಬ್ಬ ಅಣ್ಣ. ಬ್ಯಾಡಗಿ ಹಬ್ಬದಾಗ ಪ್ರತಿಯೊಂದು ಊರಿನ ಎಡಕ್ಕೆ ಮಿಡ್ಲು ಹೋದ್ರೆ ನಮ್ಮ ಊರಣ್ಣ ನಡು ಬಂದೈತಿ, 5 ರೌಂಡ್ ಬಿಟ್ಟು 3 ರೌಂಡ್ ಬಲಕ್ ಬಂದೈತಿ ಅಣ್ಣ. ಅವತ್ತು 4 ಮಂದಿ ನೋಡ್ದಾರ ಅಂದಾರಣ್ಣ, ಏ ಇಲ್ಲ ಬಕಾಸುರ ಊರಿ ಚೆನ್ನಾಗಿ ಮಾಡೈತಿ, ವಾತ್ನಳ್ಳಿ ಬಕಾಸುರ ಊರಿ ಪ್ರೈಸ್ ಅದಕ್ಕೆ ಚಲೋ ಆಗೈತಿ, ಕೊಟ್ಟಿದ್ದಕ್ಕೂ ಸಾರ್ಥಕ ಆತಣ, ಹೋರಿ ಹಬ್ಬ ಚಲೋ ಮಾಡೈತಿ, ಹಿಂಗೆಲ್ಲ ಆತಣ. ಹೊಳ್ಳಿ 4 ಕ್ಲಾಸ್ ಇದು ಅಣ್ಣ, ಯಾವ್ದಣ್ಣ ಅದು ಹಾನಗಲ್ APMC ಹಬ್ಬ ಮಾಡಿದ್ವಿ ಅಣ್ಣ. ಇವಾಗ ಒಂದು 4 ವರ್ಷದಿಂದ ಹಾನಗಲ್ APMC ಅಣ್ಣ ಟಾಪ್ ಹಬ್ಬ ಅಣ್ಣ. ಅದು ಟಾಪ್ ಹಬ್ಬ. ಅವಾಗ ಇನ್ನೂ ಅಣ್ಣ ಸಿಕ್ಕಾಪಟ್ಟೆ ಹಳೆ ಊರಿ ಎಲ್ಲ ಭಾರಿ ಇದ್ವು ಅಣ್ಣ. ಹೋಗಿ ಅವಾಗ ಹಬ್ಬ ಮಾಡಿದಾಗ ನಮ್ಗೆ ಒಂದನೇ ರೌಂಡ್ ಅಣ್ಣ ಸುಮಾರು 11:30ಗೆ ಒಂದು ರೌಂಡ್ ಪಾಳೆ ಸಿಕ್ತಣ್ಣ. 11:30ಗೆ ಹೋರಿ ಪಾಳೆ ಸಿಕ್ತಾಗ ಟಾಪ್ ಸ್ಪೀಡ್ ಅಣ್ಣ, ಟಾಪ್ ಹೋರಿ ಪಿಪಿ ಹೋರಿ ಒಳಗೆ ಅಷ್ಟು ಚೆನ್ನಾಗಿ ಹೋರಿ ಬಂತಣ್ಣ. ಎರಡನೇ ರೌಂಡ್ 3 ಗಂಟೆಗೆ ಪಾಳೆ ಸಿಕ್ತಣ್ಣ. ಏನು ಗದ್ಲಾತ ಏನ ಹಬ್ಬ ಬಂದ್ ಮಾಡ್ದ. ಆ ಕಡೆ ಮಾತ್ರ ಟಾಪ್ ಸ್ಪೀಡ್ ಬಂದೈತಣ್ಣ ಹೋರಿ. ಅವತ್ತು ಮಾತ್ರ ಇನ್ನೊಂದು ರೌಂಡ್ ಬಿಟ್ಟಿದ್ರೆ ಏನು ಆಕಿತ್ತ ಪ್ರೈಸ್ ಏನ ಹೇಳಾರಣ್ಣ. ಎಲ್ಲಾರು ಮನ್ಸಿಗೆ ತಕ್ಕಂಗೆ ಅಲ್ಲಿ ಹಬ್ಬ ಮಾಡೈತಣ್ಣ. ಇದು 8ನೇ ವರ್ಷ ಹುಟ್ಟಹಬ್ಬಕ್ಕೆ ನಮ್ಮ ಹುಡುಗರು ಎಲ್ಲಾರು ಕುತ್ಕೊಂಡು, ನಮ್ಮ ಅಣ್ಣಾರು, ನಮ್ಮ ಮಾವುಗಳು, ನಮ್ಮ ಹುಡುಗರು ಎಲ್ಲಾರು ಕುತ್ಕೊಂಡು ಅಷ್ಟು ಮಂದಿ ಮಾತಾಡಿದ್ವಿ. ಈ 8ನೇ ವರ್ಷದ ಹುಟ್ಟಹಬ್ಬನ ಒಂದು ಒಳ್ಳೆ ರೀತಿಯಿಂದ ಮಾಡೋಣ, 4 ಮಂದಿಗೆ ಏನಾರ ನಾವು ಮಾಡಿದ್ದು ಉಪಕಾರ ಆಗ್ಬೇಕು. ಈ ಶಾಲೆ ಮಕ್ಕಳಿಗೆ ನೋಟ್ಸ್ ಕೊಡ್ಸೋದಾಗ್ಲಿ, ಇದು ಬ್ಲಡ್ ಕ್ಯಾಂಪಿಂದಾಗಲಿ. ಈಗ ಅಷ್ಟರು ನಮ್ಮ ಹುಡುಗರು ಕೂಡಿ ಈಗ ಸುಮ್ಮನೆ ಕೇಕ್ ಕಟ್ ಮಾಡಿ ಬಿಟ್ರೆ ಯಾರಿಗೆ ಉಪಯೋಗ ಇಲ್ಲ ಏನಣ್ಣ. ಈಗ ಬ್ಲಡ್ ಕ್ಯಾಂಪ್ ಇವತ್ತೊಂದು 20-25 ಮಂದಿ ಬ್ಲಡ್ ಕೊಟ್ಟಾರಣ್ಣ. ಈ 25 ಮಂದಿ ಬ್ಲಡ್ ಡೊನೇಟ್ ಮಾಡಿಂತಾರೆ ಹಲವಾರು ಜನ ಬಡವರಿಗೆ ಬಗ್ಗರಿಗೆ ಸಹಾಯ ಆಕೈತಣ್ಣ. ಸುಮ್ಮನೆ ಹಂಗ ಹಿಂಗ ಕೇಕ್ ಕಟ್ ಮಾಡಿ ಸ್ಪ್ರೇ ಹೊಡೆದು ಇದು ಮಾಡಿದ್ರೆ ಯಾರಿಗೆ ಏನು ಮುಟ್ಟಲ್ಲಣ್ಣ. ಈಗ ನೋಡಿ ಶಾಲೆ ಮಕ್ಕಳಿಗೆ ಆತು ಬುಕ್ಕು ಪೆನ್ನು ಕೊಡಿಸಿದ್ವಣ್ಣ, ಅದು ಅವ್ರಿಗೆ ಒಂದು ಇದು ಹುಟ್ಗೆ ಈಗ ಶಾಲಿ ಗುರುಗಳಿಗೆ ಆತು ಹಿಂಗಪ್ಪ ಒಂದು ಮಾಡಿದ್ರು ಊರಾಗ ಹೋರಿ ತಂದು ಈ ಥರ ಬರ್ತಡೇ ಮಾಡಿದ್ರು, ಹಿಂಗೆ ಮಾಡಿದ್ರು, ಒಳ್ಳೇದು ಮಾಡಿದ್ರು ಅನ್ನಂಗೆ ಇರ್ತೈತಣ್ಣ. ಈಗ ಸುಮ್ಮನೆ ಕೇಕ್ ಕಟ್ ಮಾಡಿದ್ರೆ ಯಾರಿಗೆ ಗೊತ್ತಾಕಿದ್ದಿಲ್ಲ ಅಣ್ಣ. ಈಗ ಇಷ್ಟೆಲ್ಲ ಮಂದಿ ಬಂದು ಹಿಂಗೆಲ್ಲ ಕೊಟ್ಟಾರ, ಪ್ರತಿಯೊಬ್ರು ಬಂದರು ಬ್ಲಡ್ ಕೊಟ್ಟಾರಣ್ಣ. ಈಗ ಏನೈತಿನ ಯಾರು ಕೊಟ್ಟಾರಿಲ್ಲ, ಪ್ರತಿಯೊಬ್ರು ಬಂದಾರಣ್ಣ. ಈಗ ಬಂದರು ಅಷ್ಟರು ಆಲ್ಮೋಸ್ಟ್ ಒಂದು 25ರಿಂದ 30 ಮಂದಿ ಅಂತೂ ಬ್ಲಡ್ ಕೊಟ್ಟಾರಣ್ಣ. ಬ್ಲಡ್ ಕೊಟ್ಟಾರ, ಎಲ್ಲ ಆಗೈತಿ. ಬ್ಲಡ್ ಕ್ಯಾಂಪ್ ಮಾಡಿದಂತರೂ ಬಡವ್ರಿಗೆ ಸಹಾಯ ಆಗಲಿ ಅಂತ ಮಾಡೇವಣ್ಣ ನಾವು.
ಅದು ಬ್ಲಡ್ ಕ್ಯಾಂಪ್ ಮಾಡಿದ್ರಲ್ಲಣ್ಣ, ಅದು ಯಾವ ಥರ ಖುಷಿ ಆತಣ್ಣ ನಿಮ್ಮ ಊರಾಗೆಲ್ಲ?
ಊರಾಗೆಲ್ಲ ಖುಷಿ ಆಯ್ತಣ್ಣ. 4 ಮಂದಿ ನೋಡಿದ್ರು ಒಳ್ಳೇದು ಮಾಡ್ರಿ, ಇದನ್ನ ಮಾಡಿದ್ದು ಒಂದು ಚಲೋ ಆತು, ವರ್ಷಾನ್ಕಿಂತ ಈ ವರ್ಷ ಮಾಡಿದ್ದು ಚಲೋಪ್ಪ, ಬ್ಲಡ್ ಕ್ಯಾಂಪಿಂದ ಮಾಡಿದ್ದು ಭಾಳ ಚಲೋ ಆತು. ಹಿಂಗ ವರ್ಷ ವರ್ಷ ನಿಮ್ಮ ಹೆಂಗ ಆಕೈತಿ ಹಂಗೆ ಮಾಡ್ಕೊಂತ ಹೋಗ್ರಿ. ಮುಂದ್ ವರ್ಷ ಇದಕ್ಕಿಂತ ಮತ್ತೆ ದೊಡ್ಡ ಪ್ರಮಾಣದಾಗ ಆಗ್ಬೋದು, ಮತ್ತೆ ಅವಾಗ ಹೇಳಾರಣ ಆ ಥರ ಮಾಡ್ಕೊಂತ ಹೋಗ್ರಿ ಅಂತ ಹೇಳಾರ ಅಂತ. ಹರೀಶ್ ಮಾವ ಅಂತದಾರ, ಅವ್ರ ಮನ್ಯಾಗ ಒಂದು 3 ವರ್ಷ ಹೋಯ್ತಣ್ಣ ಹೋರಿ. 8 ವರ್ಷ ಆತು ಹೋರಿ ತಂದು, 3 ವರ್ಷ ಅವ್ರ ಮನ್ಯಾಗ ಐತೆ. ಅಲ್ಲಿಂತ್ರ ನಮ್ಮ ಒಬ್ಬ ಅಣ್ಣ ಇದ್ದ ಪ್ರವೀಣ ಅಂತ, ಅವ್ ತೀರ್ಕೊಂಡಣ. ಆ ತೀರ್ಕೊಂಡ ಅವನ ಹೋರಿ ತಂದು ನಮ್ಮ ಮನ್ಯಾಗ ಕಟ್ಟಿದ್ದಣ. 3 ವರ್ಷ ಅಲ್ಲಿ ಹೋರಿ ಆಗಿಂತ್ರ ಬೇಡ ನಮ್ಮ ಮನ್ಯಾಗ ಇರ್ಲಿ ಇರ್ಲಿ ಅಂತ ನಮ್ಮ ಮನೆಗೆ ಹೋರಿ ತಂದು ಕಟ್ಟಿದಣ. ಈಗ ಹಬ್ಬಕ್ಕೆ ಹೋಗೋ ಮುಂದಣ ಯಾರು ರ್ಯಾಶ್ ಇಲ್ಲ, ಯಾ ತನಾನೇ ಇಲ್ಲ ಅಣ್ಣ. ಹಬ್ಬದಾಗಂತರೂ ನಮ್ಮ ಮಾವ ಬಿಡ್ತಾರ, ರಾಜು ಮಾವ ಅಂತ ಒಬ್ರು ಅದಾರ, ಪ್ರಶಾಂತ್ ಮಾವ ಅಂತ ಆಚೆ ಕಡೆ ಇಡ್ತಾರ. ಬಿಟ್ಟು ಹೊರಗಡೆ ಇಡೋದು ನಮ್ಮ ಪ್ರಶಾಂತ್ ಮಾವ. ಇನ್ನು ಉಳ್ದಾದ ಹುಡ್ರು ಫಸ್ಟ್ಗೆ ಆ ಕಡೆದಾಗ ಬಿಡೋದಂದ್ರ ನಮ್ಮ ರಾಜು ಮಾವ ಅಂತಣ, ಇನ್ನೊಬ್ಬ ನಮ್ಮ ಅಣ್ಣ ಅಂತ ಅದಾನ ಮಂಜು ಅಂತ. ಅವರೆಲ್ಲ ಫಸ್ಟಿಗೆ ಬಿಡ್ತಾರಣ್ಣ. ಲಾಸ್ಟ್ ಯಾವ ಥರ ರ್ಯಾಶ್ ಇಲ್ಲ ಅಣ್ಣ ಹಬ್ಬದಾಗ. ಈಗ ಸ್ಟಾರ್ಟಿಂಗ್ ಹೆಂಗೆ ಫಸ್ಟಿಗೆ ಬಿಡೋ ಮುಂದಂತರೂ ಯಾವ ಥರ ಮಂದಿ ಹಾದ್ಯ ಜಿಗದ್ನೆ ಏನೇನು ಮಾಡಿದೆ ಯಾವ ಥರ ಇಲ್ಲ ಅಣ್ಣ. ಸುಮ್ಮನೆ ಸೈಲೆಂಟಾಗಿ ಎಳ್ಕೊಂಡು ಬಂದ್ರ ಸುಮ್ಮನೆ ಬಿಟ್ರಣ್ಣ ಯಾಲ್ಯಾರ ಬಿಡು, ಸುಮ್ಮನೆ ಬಲಕಂದು ಹೋಗೋದಣ್ಣ ಹೋರಿ. ಆಚೆ ಕಡೆ ಬಂದ್ಬಿಟ್ಲೆ ಹಾಯೋದು ಗೀಯೋದು ಯಾವ ಥರ ಏನು ರ್ಯಾಶ್ ಇಲ್ಲ ಅಣ್ಣ. ಆ ಕಡೆಂತ್ರ ಬರ್ತಾ ನಮ್ಮ ಪ್ರಶಾಂತ್ ಮಾವ ಅಂತ ಹಗ್ಗ ಹೊಡೆದು ಏನಿಲ್ಲ, ಸಿದಾ ಬಂದು ಅವ್ನು ಹಿಡ್ಕಂತ ಅಣ್ಣ, ಹಿಡ್ಕೊಂಡು ಮುಗ್ದಾಣ ಟೈಟ್ ಹೊಡೆದಿರ್ತೇವೆ, ಮುಗ್ದಾಣ ಲೂಸ್ ಮಾಡ್ಕೊಂಡು ಊರಿನ ಸಿದಾ ಪಾಳ್ಯಕ್ಕೆ ತೊಗೊಂಡೋಗೋಣ. ಹಾಯೋದು ಗೀಯೋದಂತ ಏನಿಲ್ಲ. ಈಗ ಹಬ್ಬ ಮುಗಿಸಿ ಮನೆ ಬಂದಾಗ ಅವಾಗ ಇವಾಗ ಹಬ್ಬ ಮಾಡಿ ಬಂದೈತಪ್ಪ, ಈಗ ಒಂದು 3-4 ದಿನ ಮೇವು ತಿನ್ನಲ್ಲ, ಬೆದರೈತಿ, ನೀರು ಕುಡಿಯಲ್ಲ, ಈ ಥರ ಏನಿಲ್ಲ ಅಣ್ಣ. ಹಬ್ಬ ಮಾಡಿದ್ರು ಸೀದಾ ಎಂಟರ್ಟೈನ್ಮೆಂಟ್ ದಿನ ಬಂದಂಗೆ ದಿನ ಹೆಂಗೆ ಮಾಡ್ತೈತಿ ನೋಡ, ಮೇವು ತಿಂತೈತಿ, ನೀರು ಕುಡಿತೈತಿ, ಎಲ್ಲ ಮಾಡ್ತೈತಿ ಅಣ್ಣ. ರ್ಯಾಶ್ ಇಲ್ಲ. ಮನ್ಯಾಗ ಒಂದು ಹೆಣ್ಮಕ್ಳು ಹಿಡ್ಕರ್ಲಿ ಅಣ್ಣ. ನಾವು ಊರಾಗ ಒಂದೊಂದು ದಿನ ಮನ್ಯಾಗ ಇರಂಗಿಲ್ಲ, ಎಲ್ಲಾರ ಹೊರಗಡೆ ಇರ್ತೇವೆ, ಕೆಲ್ಸಕ್ಕೆ ಹೋಗಿರ್ತೇವಣ್ಣ. ಅವಾಗ ಯಾರ ನೀರು ಕುಡಿಸಿ ಮೇವು ಹಾಕಿದ್ರೆ ಯಾರಿಗೆ ಏನು ಮಾಡ, ಒಬ್ಬರು ಸಣ್ಣ ಹುಡುಗ ಬಂದು ಹಿಡ್ಕರ್ಲಿ ಅಣ್ಣ. ಯಾರಿಗೆ ಹಾಯ್ದ್ನೆ ಏನು ಮಾಡಿದ್ನೆ ಅಂತ ಇಲ್ಲ. ನಾವಿಲ್ದಾಗಿ ನಮ್ಮ ಹುಡ್ರಿಗೆ ಯಾರೇ ಹೇಳಿದ್ರಣ್ಣ, ಈಗ ಜಳಕ ಮಾಡ್ಸ್ಕೊಂಬರ್ತಾರ, ಮೈ ತೊಳ್ಕೊಂಬರ್ತಾರಣ್ಣ, ಮತ್ತು ಮೇವು ಅವರು ತರ್ತಾರ, ಮೇಸ ಕೊಡ್ಕೊಂಡು ಹೋಗ್ತಾರಣ್ಣ. ಯಾರಿಗೆ ಯಾವ ಥರ ಏನು ಮಾಡಲ್ಲ. ಇದು ಒಂದು ಗುದುಮದ ಒಂದು ಚಾಣ ಅಣ್ಣ. ಅದನ್ನ ಬಿಟ್ರೆ ಆಯ್ತೈತೆ ಅನ್ನೋ ಗತಿ ಕಾಣ್ತೈತಿ. ಈಗ ಹಬ್ಬದಾಗ ಅಂದ್ರೆ ಈಗ ಹಿಡ್ಕೊಂಡು ನಾರ್ಮಲ್ ಆಗಿ ಹಿಂಗೆ ಮಾಡ್ತದಣ್ಣ. ಅದನ್ನ ಬಿಟ್ರೆ ಅದ್ರದ್ದು ಏನು ಕೆಟ್ಟ ಗುಣ ಅಂತ ಏನಿಲ್ಲ. ಅದ್ರದ್ದು ಇನ್ನೊಂದು ಗುಣ ಏನಂದ್ರಣ್ಣ, ಹಬ್ಬದಾಗ ನಾವು ಯಾವ ಥರ ಸೈಲೆಂಟ್ ಆಗಿರ್ತೇವೆ ನೋಡೋಣ, ಸೈಲೆಂಟ್ ಆಗಿರ್ತೈತಿ, ಚೆನ್ನಾಗಿ ಹಬ್ಬ ಮಾಡ್ತೈತಿ. ನಾವು ಯಾವ ಥರ ರ್ಯಾಶ್ ಮಾಡಿ ಅದನ್ನ ಯಾವ ಥರ ಗುದ್ಮೆ ಆಡಿದ್ಯಾ, ಜಗ್ಗಿ ಆಡಿದ್ಯಾ, ಆ ಥರ ಮಾಡಿದ್ರೆ ರ್ಯಾಶ್ ಆಕತ್ತೆ ಅಣ್ಣ. ಅದು ಸುಮ್ಮನೆ ಸೈಲೆಂಟ್ ಹೋಗೋಣ, ಸೀದಾ ಸೈಲೆಂಟ್ ಆಗ್ತಾರ, ಅದು ತಗೊಂಬಂದ್ಬಿಡೋದು. ಈಗ ಮಾಡಿದ್ವಿ ನೋಡೋಣ ಎಷ್ಟು ಸೈಲೆಂಟ್ ಆಗಿ ನಿಂತ್ಕೊಂಡೈತಿ. ಅದು ಒಂದು ಪೈಚಾನ್ಸ್ ಈ ಥರ ಗುದುಮ್ತೈತೆ ಅಣ್ಣ. ಅದನ್ನ ಬಿಟ್ರೆ ಯಾವ ಥರ ಏನಿಲ್ಲ ಅಣ್ಣ. ಊರಿ ಒಂದು 15ರಿಂದ 20 ಮಂದಿ ಟ್ಯಾಟೋ ಹಾಕಿಸ್ಯಾಣ ಅಣ್ಣ. ತಂದೆ ತಾಯಿ ಹೆಸರು ಹಾಕಿಸ್ಕೊಂತಾರ ಇಲ್ಲ ಗೊತ್ತಿಲ್ಲ ಅಣ್ಣ. ಆ ಹೋರಿ ಹೆಸರು ಅಚ್ಚಿ ಮಾತ್ರ ಅಷ್ಟು ಮಂದಿ ಅಂತ. ನನ್ನಂತ ಏನೋ ಇಲ್ಲ ಅಂದ್ರೆ ನಮ್ಮ ಮಾವುಗಳು, ನಮ್ಮ ಅಣ್ಣ ತಮ್ಮಗಳು ಸುಮಾರು ಒಂದು 15 ಜನ ಅಚ್ಚಿ ಹಾಕಿಸ್ಕೊಂಡಾರಣ್ಣ.
ಅದೆಲ್ಲ ಯಾವ ಥರ ಖುಷಿ ಕೊಡುತ್ತೆ ಅಣ್ಣ ನಿಮ್ಗೆ ಹೋರಿ ಮಾಲೀಕರಾಗಿ?
ಅಣ್ಣ ಅವ್ರವ್ರ ಅಭಿಮಾನ ಅಣ್ಣ. ಅದು ಯಾವ ಥರ ಅಂದ್ರೆ ನಮಗೆ ಗೊತ್ತಿರ್ಲಾರ್ದರು ಟ್ಯಾಟೋ ಹಾಕಿಸ್ಕೊಂಡಾರಣ್ಣ. ಈಗ ನಮ್ಗೆ ಗೊತ್ತಿರೋರಂತ ಕೇಳಕ್ಕಾಗಲ್ಲ ಅಣ್ಣ. ಗೊತ್ತಿರ್ಲಾರ್ದಾರ ಅವ್ರವ್ರ ಅಭಿಮಾನ ಅಣ್ಣ. ಸಿಕ್ಕಾಪಟ್ಟೆ ಜನ ಟ್ಯಾಟೋ ಹಾಕಿಸ್ಕೊಂಡಾರಣ್ಣ. ಮತ್ತು ಈಗ 2 ವರ್ಷದಿಂದ ಹೋದ ವರ್ಷ ಹಬ್ಬ ಮಾಡಿದ್ವಣ್ಣ ನಾವು, ವರ್ತಿ ಹಬ್ಬ ಅಂತ ನಮ್ಮೂರ ಹಬ್ಬ ಮಾಡ್ಕೊಂಡು ಅಲ್ಲಿ ಹುಡ್ರು ವಯಸ್ಸಾದ್ರೂ ಕೇಳಿಲ್ಲ ಅಣ್ಣ. ಹೋಗೋನು ಮೆರವಣಿಗೆ ಮಾಡೋಣ ಅಂತ ಹೋರಿ ತಗೊಂಡ್ ಹೋದ್ರಣ್ಣ ವರ್ತಿಗೆ. ವರ್ತಿಯಾಗೆಲ್ಲ ಮೆರವಣಿಗೆ ಮಾಡಿ ಏನಾಗಲಿ ಅಭಿಮಾನಿಗಳ ಖುಷಿಗಾಗಿ ಒಮ್ಮೆ ಹೋರಿ ಬಿಡೋಣ ಅಂತ ಭಾಳ ಸಲ ಅಣ್ಣ ವರ್ತ್ಯಾಗ ಹೋರಿ ಬಿಟ್ವಣ್ಣ. ಚೆನ್ನಾಗ್ ಬಂತಣ್ಣ ಹೋರಿ. ವಯಸ್ಸಾದ್ರೆ ಏನು ಆತ, ಹೋರಿ ಟಾಪ್ ಚೆನ್ನಾಗ್ ಬಂತಣ್ಣ. 4 ಮಂದಿ ನೋಡಿತ್ತು, ವಯಸ್ಸಾದ್ರೂ ಅಡ್ಡಿ ಇಲ್ಲ, ಹೋರಿ ಚಲೋ ಬರ್ತೈತಿ, ಚೆನ್ನಾಗ್ ಹಬ್ಬ ಮಾಡ್ತೈತಿ. ಅಲ್ಲಿದ್ದವ್ರಿಗೆಲ್ಲ ಖುಷಿ ಆತಣ್ಣ. ಅಷ್ಟು ವಯಸ್ಸಾದ್ರೂ ಹೋರಿ ಚೆನ್ನಾಗ್ ಹಬ್ಬ ಮಾಡೈತಿ. ಅಲ್ಲಿದ್ ಒಂದು ನಮ್ದು ಒಂದು ಹೆಸರು ಉಳಿಸ್ತಾಣ. ವಯಸ್ಸಾದ್ರೂ ಯಾವ ತರ ಮಾಡಿ ಹಬ್ಬ ಮಾಡಿ ಚಲೋ ಚೆನ್ನಾಗ್ ಹಬ್ಬ ಮಾಡಿ ಆ ಕಡೆದಿಂದ ಆಚೆ ಬಂತಣ್ಣ. ಅಣ್ಣ ಸುಮಾರು ಬತ್ತಲ್ಲಿ ಬ್ಯಾನರ್ ಹಾಕ್ಸ್ಯಾರಣ್ಣ. ಈಗ ನಮ್ಮೂರ ಆತು, ವರ್ದಿ ಆತು, ಈಗ ಮುಗುಳೆ ಆತು. ಮುಗುಳಾಗ ಭಾಳ ಮಂದಿ ಅಭಿಮಾನ. ಕಡ್ಕೊಳ್ದಾಗಂತ ಸಿಕ್ಕಾಪಟ್ಟೆ ಜನ ಅದ್ರಣ್ಣ. ಪ್ರತಿಯೊಂದು ಊರಾಗ ಜಾತ್ರೆಗೆ ಆತು, ಅವ್ರವ್ರ ದೀಪಾವಳಿ ಹಬ್ಬಕ್ಕಾತು, ಒಂದು ಯಾವ್ದೇ ಆತು ಬ್ಯಾನರ್ ಸಿಕ್ಕಾಪಟ್ಟೆ ಅಂತಲ್ಲಿ ಬ್ಯಾನರ್ ಹಾಕ್ಸ್ಯಾರಣ್ಣ. ಅವ್ರ ಅಭಿಮಾನ ಸಿಕ್ಕಾಪಟ್ಟೆ ಜನ. ಸುಮಾರು ಒಂದು 20-30 ಅಂತೂ ಊರಾಗಣ ಬ್ಯಾನರ್ ಹಾಕಿಸ್ತಾರಣ್ಣ ಊರಿದು. ನಾವು ಆಚೆ ಕಡೆ ಹೋದಾಗೆಲ್ಲ ನೋಡ್ತಾವ, ನಮಗೊಂದು ದೊಡ್ಡ ಖುಷಿ ಅನಿಸ್ತೈತೆ ಅಣ್ಣ. ನಮ್ಮ ಊರಿದು ಈ ಥರ ಆತು, ನಾವು ಒಂದು ಸ್ಥಾನಕ್ಕೆ ಬಂದ್ವಿ, ನಮ್ಮನ್ನು 4 ಮಂದಿ ಕಂಡು ಹಿಡಿಯಂಗ ಆತು, ಈ ಊರಿಗೆ ತಂದಿಂತ್ರ ಒಂದು ಒಳ್ಳೆ ಹೆಸರು ಆತು ಅಂತ ನಮ್ಗೆ ಖುಷಿ ಅನಿಸ್ತೈತೆ ಅಣ್ಣ. ಆಚೆ ಕಡೆ ಹೋದಾಗ 4 ಮಂದಿ ಅಂತಲ್ಲಿ ಬಾಯ ಕೇಳಿಂತ್ರ ಖುಷಿ ಅನಿಸ್ತೈತೆ ಅಣ್ಣ.
ಹೆಸರು ರಾಜು ಶಂಕರಪ್ಪ ಗೋಣವ್ರು ಅಂತ ಹೇಳಿ.
ಹಾಂ, ಈ ಹೋರಿಗೆ ನೀವು ಹೆಂಗೆ ಪರಿಚಯ ಅಣ್ಣ?
ಈ ಊರಿ ಮೊದ್ಲು ಹಾವೇರಿಯಾಗ ರಾಕ್ ಸ್ಟಾರ್ ಜೊತೆ ಇತ್ತು.
ಅಲ್ಲಿಂದ ನಾನು ಇದನ್ನು ಹೋರಿ ತೊಗೊಂಬಂದ್ವಿ. ನಮ್ಮ ಹುಡ್ರು ಎಲ್ಲರೂ ಸೇರಿ ನಾವು ಇದನ್ನು ಹೋರಿನ ಭಾಳ ಲೈಕ್ ಮಾಡಿ ಇಷ್ಟಪಟ್ಟು ಹೋರಿ ತೊಗೊಂಬಂದ್ವಿ. ಅವರು ಕೊಡ್ಲಾರ್ದ ಮನ್ಸಿಂದ ಕೊಟ್ರು ನಮ್ಗೆ. ಅವ್ರಿಗೆ ಇದನ್ನು ಕೊಡಕ್ಕೆ ಮನ್ಸು ಇದ್ದಿಲ್ಲ, ಆದರೂ ನಾವು ಬಲವಂತ ಮಾಡಿ ತೊಗೊಂಡ್ವಿ. ಇಲ್ಲ ಕೊಡ್ರಿ, ನಾವು ಹಬ್ಬ ಮಾಡ್ತೀವಿ ಅಂತೇಳಿ. ಅವ್ರು ಕೊಡಕ್ಕೆ ಇನ್ನೂ ಒಂದು ಉದ್ದೇಶ ಏನಿತ್ತು, ಅವ್ರ ಕಡೆ ಇನ್ನೊಂದು ಹೋರಿ ಹಬ್ಬದ ರೆಡಿ ಆಗಿತ್ತು. ಈ ಹೋರಿ ವೀಕ್ ಆಗಿತ್ತು ಅವ್ರ ಕಡೆ, ಸ್ವಲ್ಪ ಕೊಂಬು ಕಾಲು ಫೇಲ್ ಆಗಿತ್ತು. ಆ ಉದ್ದೇಶಕ್ಕೆ ಅದನ್ನು ನಾ ರೆಡಿ ಮಾಡ್ಕೊಂಡು ಹಬ್ಬ ಮಾಡ್ತೀನಿ ಅನ್ನೋ ಉದ್ದೇಶಕ್ಕೆ ಈ ಹೋರಿ ತೊಗೊಂಬಂದೆ. ಇವರ ನಮ್ಮ ಅಳಿಯಾರ ಮಾವಾರೊಬ್ರು ಬೆಂಚಳ್ಳಿರು ಈ ಊರಿನ ದಿಗ್ರಿಕೆ ಭಾಳ ಮಾಡಿದ್ರು. ಇದು ಕೊಂಬಿಗೆ ಕಾಲಿಗೆ ನಾನು ಭಾಳ ಅಂದ್ರೆ ಭಾಳ ಕಡೆ ಔಷಧಿ ಹಾಕಿದೆ, ಎಲ್ಲಿ ವಾಸಿ ಆಗಲಿಲ್ಲ. ಇವ್ರು ಬೆಂಚಳ್ಳಿರು ನಮ್ಮ ಬೀಗರು ಅವರು ಇದಕ್ಕೆ ಕೊಂಬು ಕಾಲು ವಾಸಿ ಮಾಡಿ ಆಮೇಲೆ ಇದ್ರ ಹಬ್ಬ ಮಾಡಿದ್ವಿ ನಾವು ಭಾಳ ಕಡೆ. ಇವತ್ತು ನಾನು ಯಾರಿಗೂ ಗೊತ್ತಿಲ್ಲ, ನಮ್ಮ ಹುಡ್ರಿಗೆ ಅಷ್ಟೇ ನಾ ರಾಜಣ್ಣ ಅನ್ನೋದು ಗೊತ್ತು. ಈಗ ಸುತ್ತಮುತ್ತಲು ಹಳ್ಳ್ಯಾಗ ಎಲ್ಲರೂ ಮಾತಾಡ್ಸ್ತಾರ, ಅಣ್ಣ ಆರಾಮನ, ಅಣ್ಣ ಆರಾಮನ ಅಂತೇಳಿ. ಅವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಆರಾಮಪ್ಪ ಅಂತ ಹೇಳ್ದೇವಿ. ನಾ ಈ ಹೋರಿ ತಂದಿಂದ ನನಗೊಂದು ಮರ್ಯಾದೆ ಕೊಡ್ತು, ನನಗೊಂದು ಹೆಸರು ಮಾಡಿಕೊಡ್ತು. ಈ ಹೋರಿಯ ಆಶೀರ್ವಾದ ನನ್ನ ಮೇಲೆ ಭಾಳ ಐತಿ. ಇದ್ರ ಋಣ ನಮ್ಮೂರು ಹುಡ್ರ ಮೇಲೆ ಎಲ್ಲರ ಮೇಲೂ ಭಾಳ ಐತಿ. ಇದೇ ಥರ ಇದ್ರ ಹೆಸರು ಉಳಿಸ್ಲಿ ಅಂತೇಳಿ ಇನ್ನೊಂದು ಹೋರಿ ತಂದೆ ನಾನು. ಈ ಹೋರಿ ಹೆಸರು ಉಳಿಸ್ಲಿ, ಈ ಹೋರಿ ಇರೋದ್ರೊಳಗನ ಇದ್ರ ಮೀರ್ಸಂತ ಹಬ್ಬ ಮಾಡ್ಲಿ ಅದು ಅಂತೇಳಿ ಇನ್ನೊಂದು ಹೋರಿ ತೊಗೊಂಬಂದನಿ. ಆ ಹೋರಿನೂ ಹಬ್ಬ ಮಾಡ್ತೀನಿ. ಹಬ್ಬ ಮಾಡ್ಬೇಕಂದ್ರೆ ಇನ್ನೊಂದು ಎಲ್ಲರೂ ನಿಯತ್ತಿಂದ ಹಬ್ಬ ಮಾಡಲಿ, ಪ್ರೈಸ್ ಹೊಡ್ಕರ್ಲಿ. ಹ್ಯಾವ ಪಂಥ ದ್ವೇಷ ಬೇಡ. ಎಲ್ಲರೂ ಕಟ್ಟೋದು ಬಸವಣ್ಣನ, ಬಸವಣ್ಣನ ಎಲ್ಲರೂ ಗೌರವಿಸೋಣ, ಪ್ರೀತಿಸೋಣ. ನಮ್ಮ ಮನ್ಯಾಗಿದ್ರು ಬಸವಣ್ಣನ, ನಿಮ್ಮ ಮನ್ಯಾಗಿದ್ರು ಬಸವಣ್ಣನ, ಎಲ್ಲರೂ ಒಟ್ಟಾಗಿ ಸೇರಿ ನಮ್ದು ಹೆಚ್ಚು ನಿಮ್ದು ಹೆಚ್ಚು ಅಂತ ಏನು ಭೇದ ಭಾವ ಮಾಡ್ದ ಬಸವಣ್ಣನೊಳಗೆ ಹಬ್ಬ ಮಾಡೋಣ. ಇಷ್ಟಂತ ಹೇಳ್ತೇನೆ ಹೋರಿ ತರೋರಿಗೆ, ಹೋರಿ ಕಟ್ಟರಿಗೆ, ಯಾರಿಗಾದ್ರೂ ಇದೊಂದು ನನ್ನ ಕಡೆಯಿಂದ ಸಂದೇಶ.
ಹೊಸದಾಗಿ ಕಟ್ಟಂತ ಯುವಕರಿಗೆ ನೀವೇನು ಸಂದೇಶ ಕೊಡ್ತೀರಣ್ಣ ಹೋರಿ ಮಾಲೀಕರಾಗಿ?
ಒಳ್ಳೇದು, ಇದು ಒಂದು ಗ್ರಾಮೀಣ ಕ್ರೀಡೆ. ಎಲ್ಲರೂ ಪ್ರತಿಯೊಬ್ಬರ ಮನೆಯೊಳಗೂ ಇವಾಗ ಜಾಬ್ ಮಾಡ್ರಿಲ್ಲ, ಪ್ರತಿಯೊಬ್ಬರ ಮನ್ಯಾಗೂ ರೈತರ ಮಕ್ಳು ಅದಾರ. ಒಳ್ಳೆ ಕ್ರೀಡೆ ಬೆಳೆಸ್ರಿ, ಇದು ನಮ್ಮ ಹಳ್ಳಿ ಕ್ರೀಡೆ, ಇದನ್ನು ಉಳಿಸ್ರಿ. ಎಲ್ಲರೂ ಹ್ಯಾವಪ್ಪ ಅಂತ ಬಿಟ್ಟು ಎಲ್ಲರೂ ನಮ್ದು ಹೋರಿ ನಮ್ದು ಹೋರಿ ಅಂತ ಹಬ್ಬ ಮಾಡ್ರಿ. ಇದ್ರ ಹೆಸರಿನ ಮ್ಯಾಗ ನಾವು ಇನ್ನೂ ಒಂದು ಹೋರಿ ತಂದೇವೀಗ. ಆ ಹೋರಿನ ಸಹಿತ ಇದ್ರ ಮೀರ್ಸಂಗ ಹಬ್ಬ ಮಾಡಲಿ ಅಂತ ಬೇಡ್ಕೊಂತೇವಿ. ಎಲ್ಲ ಈಗ ಹೊಸದಾಗಿ ಆಲ ಕರ್ನಾಟಕಕ್ಕೆ ಬಂದಿರೋ ಹೋರಿ ಎಲ್ಲವೂ ಒಳ್ಳೆ ಹೆಸರು ಮಾಡಲಿ, ಒಳ್ಳೆ ಬಹುಮಾನ ಮಾಡಲಿ, ಎಲ್ಲರೂ ಅಣ್ತಮ್ಗಳಾಗಿ ಹಬ್ಬ ಮಾಡೋಣ ಅಂತ ನಾನು ಒಂದು ಎಲ್ಲರಿಗೂ ಈಗ ಮುಂದೆ ಬರೋ ನಮ್ಮ ಅಳಿಯಂದ್ರಿಗಾಗಲಿ, ನಮ್ಮ ಈ ಹೋರಿ ಹಿಂದಿದ್ದ ಅಭಿಮಾನಿಗಳಿಗಾಗಲಿ ಎಲ್ರಿಗೂ ಕೊಡೋ ಸಂದೇಶ ಏನಂದ್ರೆ, ಎಲ್ಲಾರು ಕೊಟ್ಟಾಗ ಪ್ರೀತಿ ವಿಶ್ವಾಸದಿಂದ ಹಟ್ಟಿ ಹಬ್ಬ ಮಾಡೋಣ. ಎಲ್ಲವೂ ಬಸವಣ್ಣನ, ಎಲ್ಲವೂ ಎತ್ತ, ಇಷ್ಟು ಹೇಳ್ತಾನೆ.
ಈ ವರ್ಷ ಕರ್ನಾಟಕದ ಸುಮಾರು ಹೋರಿ ಬಂದಾವಣ. ಎಲ್ಲಾ ಮನಿಗೆ ಒಂದೊಂದು ಊರಾಗ ಅಂದ್ರೆ ಒಂದು ಊರಿಗೆ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೆ ಒಂದು 10 ಹೋರಿ ತಂದಾರಣ.
ಎಲ್ಲಾರು ಚೆನ್ನಾಗಿ ಹಬ್ಬ ಮಾಡಿ ಅಣ್ಣ ತಮ್ಮಗಳಂಗ ಹಬ್ಬ ಮಾಡ್ಕೊಂತ ಹೋದ್ರೆ ಈ ಹೋರಿ ಹಬ್ಬ ಅನ್ನೋದಣ್ಣ ದೊಡ್ಡ ಮಟ್ಟದ ಬೆಳ್ಕಂತ ಹೋಕತಿ. ಈ ದ್ವೇಷ ಹ್ಯಾವಪ್ಪ ಅಂತ ನಮ್ಮವ ಹೇಳ್ದಣ್ಣ, ಈಗ ದ್ವೇಷ ಹ್ಯಾವಪ್ಪ ಅಂತ ಹಿಂಗ ಮಾಡ್ಕೊಂತ ಹೋದ್ರ ಹೋರಿ ಹಬ್ಬ ಅನ್ನೋದೊಂದು ಗುಂಡಾಗಿರಿ ಇದ್ದಂಗೆ ಇರ್ತೈತೆ ಅಣ್ಣ. ಎಲ್ಲಾರು ಅಷ್ಟ್ರು ಕೂಡಿ ಚೆನ್ನಾಗಿ ಒಗ್ಗಟ್ಟಾಗಿ, ಇಲ್ಲ ಇದು ಅವ್ರ ಹೋರಿ ಇವ್ರ ನಮ್ಮ ಹೋರಿ ಎಲ್ಲ ಆ ಊರು ಹೆಂಗ್ ಮಾಡ್ತು ಈ ಊರು ಹಿಂಗ್ ಮಾಡ್ತು, ಅಷ್ಟು ಊರು ಚೆನ್ನಾಗಿ ಮಾಡಿದ್ವು, ಪ್ರೈಸು ಚೆನ್ನಾಗಿ ಕೊಟ್ರು, ಎಲ್ಲಾರು ಅಣ್ಣ ತಮ್ಮಗಳು ಇದ್ದಂಗಿದ್ದು ಹಬ್ಬ ಮಾಡಿಕೊಟ್ರೆ ಈ ಹೋರಿ ಹಬ್ಬ ಹಿಂಗ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗತ್ತೆ ಅಣ್ಣ. ಇಷ್ಟು ಹೇಳಕ್ ಇಷ್ಟಪಡ್ತೇನೆ ನೋಡೋಣ. ಹಬ್ಬಕ್ಕೆ ಬಂದಂಥ ಫೋಟೋಗ್ರಾಫರ್ ಎಲ್ಲರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ ಅಣ್ಣ. ಇವತ್ತು ಈ ವಿಡಿಯೋ ಮಾಡಕ ಬುಲ್ಸ್ ಇನ್ಫೋ ಅಂತ ಇವ್ರದೊಂದು ಚಾನಲ್ ಐತಣ್ಣ. ಹೋರಿ ಹಬ್ಬದ ಯಾವ ಥರ ಮಾಡ್ಬೇಕು, ಹೋರಿ ಹಬ್ಬ ಹೆಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು, ಹೋರಿ ಹಬ್ಬ ಅಂದ್ರೆ ಏನು, ಈಗ ಪ್ರತಿಯೊಂದು ಹೋರಿ ಕಟ್ಟಿರ್ತಾರಣ್ಣ. ಹೋರಿ ಕಟ್ಟಿದ ಇಂಥ ಚಾನಲ್ ನಿಂತ್ರ ಆ ಹೋರಿನ ಯಾವ ಥರ ನೋಡ್ಕೋಬೇಕು, ಮುಂದೆ ಹಬ್ಬ ಹೆಂಗೆ ಮಾಡೋದು. ಈಗ ಒಬ್ಬೊಬ್ರು ಹೋರಿ ಮಾಲೀಕರು ಒಂದೊಂದು ಥರ ಹೇಳ್ತಾರಣ್ಣ, ಈಗ ಈ ಥರ ಹೋರಿ ಕಟ್ಬೇಕು, ಅದನ್ನ ಯಾವ ಥರ ನೋಡ್ಬೇಕು, ಈಗ ಒಂದು ಪ್ರತಿಯೊಂದು ಹಬ್ಬಕ್ಕೆ ಯಾವ ಥರ ಟ್ರೈನಿಂಗ್ ಕೊಡ್ಬೇಕು, ಯಾವ ಥರ ಹೋರಿ ಹಬ್ಬ ಉಳಿಸ್ಬೇಕು, ಹೋರಿ ಹಬ್ಬ ಬೆಳೆಸ್ಬೇಕು, ಈ ಥರ ಒಂದು ಎಲ್ಲ ಸಂದೇಶನ ಕೊಡ್ತಾರಣ್ಣ. ಅದಕ್ಕೆ ಮುಖ್ಯ ಕಾರಣ ಈಗ ಯೂಟ್ಯೂಬ್ ಚಾನಲ್ ಅಣ್ಣ. ಈ ಬುಲ್ಸ್ ಇನ್ಫೋ ಅನ್ನೋದು ಈ ಯೂಟ್ಯೂಬ್ ಚಾನಲ್ಗೆ ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ಇದನ್ನ ಚಾನಲ್ ಹಿಂಗ ಉಳಿಸಿ ಬೆಳೆಸಿ ಅಂತ ಹೋಗ್ರಿ ಅಂತ ಎಲ್ಲರಿಗೂ ಹೇಳ್ತಾನಣ್ಣ.
ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇರೋದು ಈ ಚಾನಲ್ಗಳು, ಈ ಯೂಟ್ಯೂಬ್ ಚಾನಲ್ಗಳು. ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಬೆಳೆಸ್ರಿ, ಉಳಿಸ್ರಿ, ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಇವರಿಗೆ ಆಲ್ the best ಹೇಳಿ. ನಮ್ಮ ಕಡೆಯಿಂದ ಎಲ್ಲ ಹಟ್ಟಿ ಹಬ್ಬದ ಹೋರಿ ಅಭಿಮಾನಿಗಳ ಕಡೆಯಿಂದ, ನಮ್ಮ ಬಕಾಸುರ ಹೋರಿ ಅಭಿಮಾನಿಗಳ ಕಡೆಯಿಂದ ಈ ಬುಲ್ ಇನ್ಫೋ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಗೆ ಆಲ್ the best.